ಅಂಬೇಡ್ಕರ್ ಭವನದಲ್ಲಿ ಅನಧಿಕೃತ ಚಪ್ಪಲಿ ಬಟ್ಟೆ ಮಾರಾಟ, ದೂರು ನೀಡಿದ ನಂತರ ಅಧಿಕಾರಿಗಳ ದಿಢೀರ್ ಪರಿಶೀಲನೆ. ಅಂಬೇಡ್ಕರ್ ಭವನದಲ್ಲಿ ಅನಧಿಕೃತವಾಗಿ ಚಪ್ಪಲಿ ಮತ್ತು ಬಟ್ಟೆಗಳ ಮಾರಾಟಕ್ಕೆ ಅವಕಾಶ ನೀಡಲಾಗಿದೆ ಎಂಬ ಗಂಭೀರ ದೂರು ಹಿನ್ನೆಲೆಯಲ್ಲಿ ಇಂದು ಜಿಲ್ಲಾಧಿಕಾರಿಗಳಿಂದ ಸ್ಥಳೀಯ ಮಟ್ಟದಲ್ಲಿ ದಿಢೀರ್ ಪರಿಶೀಲನೆ ನಡೆಯಿತು. ಅಧಿಕಾರಿಗಳು ಸ್ಥಳಕ್ಕೆ ಆಗಮಿಸುವ ದೃಶ್ಯ, ದಾಖಲೆಗಳನ್ನು ಪರಿಶೀಲಿಸುವುದು, ವ್ಯಾಪಾರಿಗಳೊಂದಿಗೆ ಮಾತನಾಡುವುದು. ನಿತೇಶ್ ಪಟ್ಟಣ ವಕೀಲರು ಮತ್ತು ಶಶಿಕಾಂತ್ ಬಾಡಿಗಿ ವಕೀಲರು ಅಥಣಿ ಮೇಲಧಿಕಾರಿಗಳಿಗೆ ದೂರು ನೀಡಿದಾಗ ತಕ್ಷಣ ಸ್ಥಳಕ್ಕೆ ಭೇಟಿ ನೀಡಿದ ಅಧಿಕಾರಿಗಳು ಇಲ್ಲಿ ವ್ಯಾಪಾರಕ್ಕೆ ಯಾರಿಂದ ಅನುಮತಿ ನೀಡಲಾಗಿದೆ, ಅಧಿಕೃತ ದಾಖಲೆ ತೋರಿಸಿ. ಯಾರೇ ಆಗಿರಲಿ ಅಧಿಕೃತ ಆದೇಶವಿಲ್ಲದೆ ಸ್ಥಳ ಬಳಕೆ ಮಾಡುವುದು ಕಾನೂನಿಗೆ ವಿರುದ್ಧ. ಇದಕ್ಕೆ ಸಂಬಂಧಿಸಿದ ವರದಿ ತಕ್ಷಣ ಸಿದ್ಧಪಡಿಸಬೇಕು. ಅಂಬೇಡ್ಕರ್ ಭವನವನ್ನ ಜನೋಪಯೋಗಿ ಕಾರ್ಯಕ್ರಮಗಳಿಗೆ ಬಳಸಬೇಕು. ಇದನ್ನ ಮಾರುಕಟ್ಟೆ ಮಾಡದಂತೆ ಅನಧಿಕೃತವಾಗಿ ಕೊಡುತ್ತಿರುವುದು ತಪ್ಪು. ಅದಕ್ಕಾಗಿಯೇ ನಾನು ದೂರು ನೀಡಿದ್ದೆ. ಪರಿಶೀಲನೆಯ ಬಳಿಕ ಸಂಬಂಧಿಸಿದ ಸಿಬ್ಬಂದಿಯಿಂದ ಸ್ಪಷ್ಟನೆ ಕೇಳುವುದಾಗಿ ಅಧಿಕಾರಿಗಳು ತಿಳಿಸಿದರು. ಅನಧಿಕೃತ ಮಾರಾಟಕ್ಕೆ ಅವಕಾಶ ನೀಡಿದ್ದರೆ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳುವುದಾಗಿ ಅವರು ಸ್ಪಷ್ಟಪಡಿಸಿದರು. ದೂರು ಬಂದ ನಂತರ ತಕ್ಷಣ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಲಾಗಿದೆ. ಭವನವನ್ನ ವ್ಯಾಪಾರಕ್ಕಾಗಿ ಬಳಸಲು ಪುರಸಭೆಯಿಂದ ಯಾವುದೇ ಅನುಮತಿ ನೀಡಲಾಗಿಲ್ಲ. ಜವಾಬ್ದಾರಿ ಇರುವವರ ವಿರುದ್ಧ ಕ್ರಮ ಕೈಗೊಳ್ಳಲಾಗುತ್ತದೆ. ಸಾರ್ವಜನಿಕ ಸ್ಥಳಗಳ ದುರುಪಯೋಗವನ್ನ ತಡೆಯಲು ಹಾಗೂ ಪಾರದರ್ಶಕತೆಗೆ ಪುರಸಭೆ ಮುಂದಾಗಬೇಕು. ಇದೀಗ ಈ ಘಟನೆ ಸಂಬಂಧಿಸಿದವರಿಗೆ ಶಿಸ್ತು ಕ್ರಮ ಕೈಗೊಳ್ಳುತ್ತೇವೆ ಎಂದು ಅಧಿಕಾರಿಗಳು ಹೇಳಿದ್ದು. ವರದಿ ಅಜಯ್ ಕಾಂಬ್ಳೆ.
ವಂದನೆಗಳು. ಇಂದು ಪ್ರೆಸ್ ಮೀಟ್ ಮಾಡೋದಕ್ಕೆ ಕಾರಣ ಏನೆಂದರೆ, ಅಥಣಿ ಪುರಸಭೆಯಲ್ಲಿ ವ್ಯವಸ್ಥಾಪಕ ಹುದ್ದೆಯಿಂದ ಮುಖ್ಯಾಧಿಕಾರಿ ಅಂತ ಬಂದಂಥ ಅಶೋಕ್ ಸೀತಾರಾಮ್ ಗುಡಿಮನಿ, ಈತನು ಕೆಲವು ದಿನಗಳ ಹಿಂದೆ ಅಥಣಿ ಪಟ್ಟಣದಲ್ಲಿ ಇದ್ದಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಭವನದಲ್ಲಿ ಬಟ್ಟೆ ಹಾಗೂ ಚಪ್ಪಲನ್ನು ಮಾರಾಟ ಮಾಡಲು ಅವಕಾಶ ಮಾಡಿಕೊಟ್ಟಿದ್ದನು. ಆ ಅವಕಾಶ ಮಾಡಿಕೊಟ್ಟದ್ದು ಕಾನೂನು ಬಾಹಿರ ಅಂತ ನಾವು ಹಾಗೂ ಶಶಿಬಾಡಿ ವಕೀಲರು ನಾವು ಜಿಲ್ಲಾಧಿಕಾರಿಗಳಿಗೆ ಅವನ ವಿರುದ್ಧ ಅರ್ಜಿಯನ್ನು ಹಾಕಿದ್ದೆವು. ಅದರ ಪ್ರಕಾರ ನಿನ್ನೆ ಜಿಲ್ಲಾಧಿಕಾರಿಗಳ ಆದೇಶದ ಮೇರೆಗೆ ಇಂಜಿನಿಯರು, ಮ್ಯಾನೇಜರು ಹಾಗೂ CO ಅವರು ಬಂದು ಅಥಣಿಯ ಅಂಬೇಡ್ಕರ್ ಭವನವನ್ನು ಪರಿಶೀಲಿಸಿದರು. ಪರಿಶೀಲಿಸಿದಾಗ ಸದರಿ ಮುಖ್ಯಾಧಿಕಾರಿ ವಿರುದ್ಧ ಕ್ರಮ ಆಗಲು ಅವರು ತನ್ನದೇ ಅಂತ ದಾಖಲೆಗಳನ್ನು ಕಲೆಕ್ಟ್ ಮಾಡಿದರು.
ಪ್ರಸಿದ್ಧ ಕೇರಳ ಶ್ರೀ ಭಗವತಿ ಜ್ಯೋತಿಷ್ಯರು, ನಂಬರ್ 1 ವಶೀಕರಣ ಸ್ಪೆಷಲಿಸ್ಟ್ ಪಂಡಿತ್ ಎಸ್ ರಾಜು ಪೋದುವಾಳ್ ತಂತ್ರಿ.
ಇವರು ಮಡಾಯಿ ಕಾವು ಭಗವತಿ ಭದ್ರಕಾಳಿ ಕೇರಳದ ಅಗೋಚರ ಶಕ್ತಿಯಿಂದ ಶತ್ರು ಸಂಹಾರ, ಸ್ತ್ರೀ ಪುರುಷ ಪ್ರೇಮ, ವಶೀಕರಣ, ಮದುವೆ, ಸಂತಾನ, ಅತ್ತೆ ಸೊಸೆ ಜಗಳ, ದಾಂಪತ್ಯ ಸಮಸ್ಯೆ, ಡೈವರ್ಸ್ ಪ್ರಾಬ್ಲಮ್, ನಿಮ್ಮವರೇ ನಿಮಗೆ ಶತ್ರುಗಳು, ಮಾಟ ಮಂತ್ರ, ದುಷ್ಟಶಕ್ತಿ, ಇನ್ನು ನಿಮಗೆ ಯಾವುದೇ ಸಮಸ್ಯೆಗಳಿದ್ದರೂ ಒಂದೇ ದಿನದಲ್ಲಿ ಶಾಶ್ವತ ಪರಿಹಾರ ಮಾಡಿಕೊಡುತ್ತಾರೆ. ಎಂದೇ ಕರೆ ಮಾಡಿ. ಮೊಬೈಲ್ ಸಂಖ್ಯೆ 9448421562.